ಈ ತರ ಹಲ್ಕ ಕಸ ಮಾಡಕ ನಿನ್ ಮುಖ್ಯಮಂತ್ರಿ ಆಬೇಕನೋ तू ನಿನ್ ಲೇ ಸಿದರಾಮಲಖನ್ ಸಿದರಾಮಲಖನ್ तू ನಿ ನೀನ ಮುಖ್ಯಮಂತ್ರಿ ಅಂತ ಕರೆಕೊಂಡು ನಮ್ಮ ಎಸ್ಕಿಗೆ ಆಗುತ್ತೆ ಬೇಜಾರ ಆಗಲ್ಲ ನನ್ನ ಗೆಸಿಗೆ ಆಗುತ್ತೆ ಲೇ ಸಿದರಾಮಲಖನ್ ನೀನ್ ಮುಖ್ಯಮಂತ್ರಿ ಕೆಲಸ ನನಗೆ ಈ ತರ ಕಾಣಲೇ ಏನ ಭಾರತ ದೇಶದ ಪ್ರಜೆಯಾಗಿ ಕರ್ನಾಟಕ ರಾಜ್ಯದ ಸಾರ್ವಜನಿಕರಾಗಿ ಯಾರು ಬೈದಾರ ಅಂತ ಕೆಲಸ ಯಾರು ಮಾಡದಾರ ಅಂತ ಕೆಲಸ ನಾನು ಇವತ್ತು ಮಾಡ್ತಾ ಇದ್ದೀನಿ ಈ ತರ ಅಲ್ಕ ಕೆಲಸ ಮಾಡ್ತಾ ಇದ್ದೀನಿ ಎಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು ನಿನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಆ ನಿನ್ನ ಮೊಮ್ಮಕ್ಕಳು ಮರಿ ಮಕ್ಕಳು ಚೆನ್ನಾಗಿ ಚೆನ್ನಾಗಿರ್ಬೇಕು ಏ ಸಿದ್ದರಾಮಲ್ಲ ಕಾನು ಈ ಥರ ಅಲ್ಕ ಕೆಸ ಮಾಡೋಕೆ ನಿನ್ನ ಮುಖ್ಯಮಂತ್ರಿ ಆಗ್ಬೇಕನೋ ತು ನಿನ್ ಮುಖ್ಯಮಂತ್ರಿ ನಾನು ಇರೋದು ಬೆಂಗಳೂರಲ್ಲೇ ಆಯ್ತಾ ನಾನು ಇರೋದು ಬೆಂಗಳೂರಲ್ಲೇ ಮುಖ್ಯಮಂತ್ರಿ ಪದವಿಗೆ ಅಲ್ಲ ಮುಖ್ಯಮಂತ್ರಿ ಕುರ್ಚಿಗೂ ಕೂಡ ಚಾಲೆಂಜ್ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ ಥೂ ನೀನು ಮುಖ್ಯಮಂತ್ರಿ ಲೈವ್ ವಿಡಿಯೋ ಮಾಡ್ತೀನಿ ಲೈ ಸಾಬ್ರ ಪಕ್ಷದ ಸಿದ್ದರಾಮಲ್ಲ ಖಾನು ನಿನ್ನ ನಾನು ಅಲ್ಲ ಓರೇ ಒಂದು ಕೇಸು ಬಂದರೆ ಒಂದು ಬೇಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ ನಿನ್ನ ದರ ಬಸ್ಸು ಬಿ ಎಂ ಟಿ ಸಿ ದರ ಎಷ್ಟ ಮಾಡಿದೆ ಕೆರ್ ಸಾಟಿದೆಯಾಯಿತು ಹಾಲಿನ ದರ ಆಯಿತು ಆಮೇಲೆ ದಿನೋತಿ ಪದಾರ್ಥಗಳ ದಿನಸಿ ಪದಾರ್ಥಗಳ ದರ ಹೆಚ್ಚಳ ಆಯಿತು ಇವಾಗ ಸಾಲದಂತ ಮೆಟ್ರೋ ದರ ಹೆಚ್ಚು ಮಾಡಿದೆ ಹೆಣ್ಮಕ್ಳಿಗೆ ಫ್ರೀ ಕೊಡೋ ಅಂತ ನಾನೇನಾರು ಕೇಳಿದ್ನಾ ಇಲ್ಲ ಬೇರೆ ಯಾರ್ಯಾರ ಕೇಳಿದ್ನಾ ಸಿದ್ದರಾಮಲ್ಲ ಖಾನ್ ನಿನಗೆ ಇರೋದು ಅದೇ ಕಿತ್ಕೋ ಅಲ್ಲ ಮೈಸೂರಲ್ಲಿ ಸೇಬರ್ಗಳಯ ಪೊಲೀಸ್ ಸ್ಟೇಷನ್ ಮೇಲೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡಿದಾಗ ಅವನ ಯಾವನ ಪರಮೇಶ್ವರ್ ಅಂತ ನಮ್ಮ ಗೃಹ ಮಂತ್ರಿ ಅಂತೆ ಅವನು ಗೃಹ ಮಂತ್ರಿ ಅಂತೆ ಈ ಕಾನು ಮುಖ್ಯಮಂತ್ರಿ ಅಂತೆ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಎಷ್ಟು ಗುರು ಕೂಡ ಅಂಜಲ್ ಖಾಲಿ ಐತೆ ಹೊರತು ಉದ್ದಿ ಖಾಲಿ ಅಲ್ಲ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಆ ಮೀಸೆಗೆ ಅಂಟಾಕ ಅಂತ ಹೇಳ್ಬಿಟ್ಟು ಲೈವ್ ಇಡ ಮಾಡ್ತೀನಿ ಓಕೆ ಫ್ರೆಂಡ್ಸ್ ಫೈ ನಾವೆಷ್ಟೇ ಬೈದರೂ ನಮ್ಮ ಗಟ್ಲು ಓದ್ತೈತೆ ಹೊರತು ಮುಖ್ಯಮಂತ್ರಿ ಗೃಹ ಮಂತ್ರಿ ಅವರೇ ರೆಡ್ ಲೈಟ್ ಏರಲ್ಲಿ ಸೇಲ್ ಮಾಡ್ಕೋತಾರ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತೀನಿ ಬಾಯ್ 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 ಈ ಥರ ಅಲ್ಕ ಕೆಲಸ ಮಾಡೋಕೆ ಮುಖ್ಯಮಂತ್ರಿ ಆಗ್ಬೇಕು ತೂ ನಿನ್ ಲೇ ಖಾನು ಸಿದ್ದರಾಮುಲ್ ಖಾನ್ ತುಂಬ ನಿನ್ನ ಮುಖ್ಯಮಂತ್ರಿ ಅಂತ ಕರೆಯಕ್ಕೆ ನಮ್ಮ ಏಸಿಗೆ ಆಗುತ್ತೆ ಬೇಜಾರಾಗಲ್ಲ ನನಗೆ ಏಸಿಗೆ ಆಗುತ್ತೆ ಲೇ ಲೇಹ್ ಖಾನ್ ನೀನ್ ಮುಖ್ಯಮಂತ್ರಿ ಕೆಲಸ ನನ್ಗೆ ಗೀತರ ಕಣ ಲೈನ್ ಹೇ ಭಾರತ ದೇಶದ ಪ್ರಜೆಯಾಗಿ ಕರ್ನಾಟಕ ರಾಜ್ಯದ ಸಾರ್ವಜನಿಕರಾಗಿ ಯಾರು ಬೈದವ್ರ ಅಂತ ಕೆಲಸ ಯಾರು ಮಾಡ್ದವಾರ ಅಂತ ಕೆಲಸ ನಾನು ಇವತ್ತು ನೀನು ಮಾಡ್ತಾ ಇದ್ದೀನಿ ಈ ಥರ ಅಲ್ಕಾ ಕೆಲಸ ಮಾಡ್ತಾ ಇದ್ದೀನಿ ಅಲ್ಲಿ ನಿನ್ನೆಂಡ್ರ ಮಕ್ಕಳು ಚೆನ್ನಾಗಿರ್ಬೇಕು ನಿನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಆ ನಿನ್ನ ಮೊಮ್ಮಕ್ಕಳು ಮರಿ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಏ ಸಿದ್ದರಾಮ ಕಾನು ಈ ಥರ ಅಲ್ಕಾ ಕೆಲಸ ಮಾಡೋಕೆ ನೀನು ಮುಖ್ಯಮಂತ್ರಿ ಆಗ್ಬೇಕಾನೋ ತು ನಿನ್ ಮುಖ್ಯಮಂತ್ರಿ ನಾನು ಇರೋದು ಬೆಂಗಳೂರಲ್ಲೇ ಆಯ್ತಾ ನಾನು ಇರೋದು ಮುಖ್ಯಮಂತ್ರಿ ಪದವಿಗೆ ಅಲ್ಲ ಮುಖ್ಯಮಂತ್ರಿ ಕುರ್ಚಿಗೂ ಕೂಡ ಚಾಲೆಂಜ್ ಮಾಡಿಬಿಟ್ಟು ಲೈವಿಡ ಮಾಡ್ತೀನಿ ಥೂ ನೀನು ಮುಖ್ಯಮಂತ್ರಿ ಲೈವ್ ಇಡೈ ಮಾಡ್ತೀನಿ ಲೈ ಸಾಬ್ರ ಪಕ್ಷದ ಸಿದ್ದರಾಮುಲ್ಲ ಕಾನು ನಿನ್ನ ಓರೆ ಒಂದು ಕೇಸು ಬಂದರೆ ಒಂದು ಬೇಲ ಅಂತ ಹೇಳ್ಬಿಟ್ಟು ಲೈವಿಡೈ ಮಾಡ್ತೀನಿ ದರ ಬಸ್ ಟಿ ಸಿ ದರ ಹೆಚ್ಚಳ ಮಾಡಿದೆ ಕೆ ಎಸ್ ಆರ್ ಟಿ ಸಿ ಆಯ್ತು ಹಾಲಿನ ದರ ಆಯಿತು ಆಮೇಲೆ ದಿನೋತಿ ಪದಾರ್ಥಗಳ ದಿನಸಿ ಪದಾರ್ಥಗಳ ದರ ಹೆಚ್ಚಳ ಆಯ್ತು ಇವಾಗ ಸಾಲದಂತ ಮೆಟ್ರೋ ದರ ಹೆಚ್ಚು ಮಾಡಿದೆ ಹೆಣ್ಮಕ್ಳಿಗೆ ಫ್ರೀ ಕೊಡೋ ಅಂತ ನಾನೇನಾರ ಕೇಳಿದ್ನಾ ಇಲ್ಲ ಬೇರೆ ಯಾರು ಖಾನ್ ನಿನಗೆ ಬೈತಾರೋ ಅಲ್ಲ ಮೈಸೂರಲ್ಲಿ ಸಾವರ್ಘಾ ಪೊಲೀಸ್ ಉದಯಗಿರ ಪೊಲೀಸ್ ಸ್ಟೇಷನ್ ಮೇಲೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡಿದಾಗ ಅವನ ಯಾವನ ಪರಮೇಶ್ವರ್ ಅಂತ ನಮ್ಮ ಗೃಹ ಮಂತ್ರಿ ಅಂತೆ ಅವನು ಅವನು ಗೃಹ ಮಂತ್ರಿ ಅಂತೆ ಈ ಕಾನು ಮುಖ್ಯಮಂತ್ರಿ ಅಂತೆ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಈ ಗೃಹ ಮಂತ್ರಿಗೂ ಎಷ್ಟು ಗುರು ಕೂಡ ಬರ್ತು ಕಲಿಯಲ್ಲ ಈ ಗೃಹ ಮಂತ್ರಿಗೂ ಈ ಮುಖ್ಯಮಂತ್ರಿಗೂ ಆ ಮೀಸೆಗೆ ಅಂಟಾಕ ಅಂತ ಹೇಳ್ಬಿಟ್ಟು ಲೈವ್ ಇಡರ್ ಮಾಡ್ತೀನಿ ಓಕೆ ಫ್ರೆಂಡ್ಸ್ ಬಾಯ್ ನಾವೆಷ್ಟೇ ಬೈದ್ರು ನಮ್ ಗಟ್ಲು ಓದುತ್ತೆ ಬರ್ತು ಮುಖ್ಯಮಂತ್ರಿ ಗೃಹ ಮಂತ್ರಿ ಅವರೇ ರೆಡ್ ಲೈಟ್ ಸೇಲ್ ಮಾಡ್ಬಿಟ್ಟು ಲೈವ್ ಮಾಡ್ತೀನಿ ಬಾಯ್ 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 ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ